ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Brahmalaya Gurukula ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಟೈಮ್ ಚಾರ್ಟ್ ಅನ್ನೋ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಕೆ ಪಿ ಅಡ್ವಾನ್ಸ್ Astrology ಯಲ್ಲಿ ಟೈಮ್ ಚಾರ್ಟ್ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಈ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಒಬ್ಬ ವ್ಯಕ್ತಿ ಬಂದ ಅಂತಂದರೆ ಅವ್ನು ಕೇಳುವಂಥ ಪ್ರತಿಯೊಂದು ಪ್ರಶ್ನೆಗೂ ನಾವು ಸಹಿತ ಉತ್ತರಗಳನ್ನು ಕೊಡ್ಬೋದು. ಇವಾಗ ಕೆ ಪಿನಲ್ಲಿ ಒನ್ ಟು ಟೂ ಫಾರ್ಟಿ ಅನ್ನೋದು ಒಂದು ಆರು ಒಂದು ಪ್ರಶ್ನಾಶಾಸ್ತ್ರ ಇದೆ. ಆ ಒನ್ ಟು ಟೂ ಫಾರ್ಟಿನಲ್ಲಿ ಅವ್ರು ಕೊಡೋಂಥ ಒಂದು ನಂಬರ್ ಮೇಲೆ ನಾವು ಪ ಅದನ್ನ ಒಂದು ಲಗ್ನ ಮಾಡ್ಕೊಂಡು ಅದ್ರ ಮೇಲೆ ಫಲಗಳು ವಿಮರ್ಶೆ ಆಗುತ್ತೆ. ಅಲ್ಲಿ ನಾವೇನು ಮಾಡ್ತೀವಿ, ಒಂದು ಪ್ರಶ್ನೆ ಅಥವಾ ಎರಡು ಪ್ರಶ್ನೆ ಮಾತ್ರನೇ ಆನ್ಸರ್ ತೊಗೊತೀವಿ, ಅದಕ್ಕಿಂತ ಜಾಸ್ತಿ ತೊಗೊಬಾರ್ದು ಅನ್ನೋದು ರೂಲ್ ಇದೆ. ಆದರೆ ಈ ಕೆ ಟೈಮ್ ಚಾರ್ಟಲ್ಲಿ ತುಂಬಾ ಬೆನಿಫಿಟ್ ಇದೆ. ಇಲ್ಲಿ ಒಂದಲ್ಲ ಎರಡಲ್ಲ ಮೂರಲ್ಲ ಎಷ್ಟು ಪ್ರಶ್ನೆ ಬೇಕಾದ್ರೂ ನಾವು ಕೇಳಿ ತಿಳ್ಕೊಬೋದು. ಇದನ್ನು ನೀಟಾಗಿ ನಾವು ಅನಲೈಸು ಸಹಿತ ಮಾಡ್ಬೋದು. ಮತ್ತು ಒಬ್ಬ ವ್ಯಕ್ತಿ ಬಂದಿದ್ದಾನೆ ಅಂತಂದರೆ ಆ ವ್ಯಕ್ತಿ ಅವನ ಬಗ್ಗೆ ಆಗಿರ್ಬೋದು, ಅವ್ರ ಹೆಂಡತಿ ಮಕ್ಕಳ ಬಗ್ಗೆ ಆಗಿರ್ಬೋದು, ಯಾರ ಬಗ್ಗೆ ಕೇಳಿದ್ರು ಸಹಿತ ನಾವಿಲ್ಲಿ ಭಾವ ರೊಟೇಷನ್ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ. ಆ ಭಾವ ರೊಟೇಷನ್ ಮೂಲಕ ನೋಡಿ ತಿಳ್ಕೊಂಡು ಹೇಳ್ಬೋದು. ಅದನ್ನು ಯಾವ ರೀತಿ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದು ಟೈಮ್ ಚಾರ್ಟ್ ಅಂತ ಈ ರೀತಿ ಈ ಥರ ಜಸ್ಟ್ ಒಂದು ಟೈಮ್ ಚಾರ್ಟ್ ಕ್ಲಿಕ್ ಮಾಡಿದ್ರೆ ಇವಾಗಿನ ಒಂದು ಟೈಮಿಗೆ ಪ್ರೆಸೆಂಟ್ಗೆ ಒಂದು ಕುಂಡಲಿ ಓಪನ್ ಆಗುತ್ತೆ. ಇಲ್ಲಿ ಯಾವ ರೀತಿ ಕಾಂಬಿನೇಷನ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಪ್ಲಾನೆಟ್ ಲಿಂಕ್ಸ್ ಮತ್ತು ಭಾವ ಲಿಂಕ್ಸ್ ಮೇಲೆ ನಾವು ಹೋಗ್ತೀವಿ. ಪೂರ್ತಿ ಕೆ ಪಿ ಥರನೇ ನಿಮಗೆ ಇದ್ರಲ್ಲಿ ಬರುತ್ತೆ, ಕೆ ಪಿ Astrology ಥರನೇ ಬರುತ್ತೆ, ನಮ್ಮ ಕೆ ಪಿ ಕಸ್ಪ ಲಿಂಕ್ಸ್ ಥರನೇ ಬರುತ್ತೆ. ಇಲ್ಲಿ ನೋಡ್ಬೋದು ಕುಂಡಲಿ ಬರುತ್ತೆ. ಇವಾಗಿನ ಲಗ್ನ ಇವತ್ತು ಈ ಟೈಮಿಗೆ ಇವಾಗ ನೋಡ್ಬೋದು ಹತ್ತು ಗಂಟೆ ನಲವತ್ತೈದು ನಿಮಿಷ ಹದಿನೇಳು ಸೆಕೆಂಡಿಗೆ ಯಾವ ಲಗ್ನ ಬಿದ್ದಿದೆ ಅಂತ ಬೇಕಾದ್ರೆ ನೋಡ್ಕೊ. ಪ್ರತಿಯೊಂದು ಆ್ಯಪಲ್ಲೂ ಸೇಮ್ ಬರುತ್ತೆ. ಈ ಲಗ್ ಈ ಸಮಯಕ್ಕೆ ಯಾವ ಲಗ್ನ ಬಿದ್ದಿದೆ ಅದ್ರ ಪ್ರಕಾರನೇ ನಾವು ಫಲಗಳನ್ನು ನಾವು ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಲಗ್ನ ಬಂದು ಕುಂಭ ಲಗ್ನ ಬಿದ್ದಿದೆ. ಓಕೆನಾ? ಈ ಕುಂಭ ಲಗ್ನದ ವ್ಯಕ್ತಿ ಇವಾಗ ಯಾರೋ ಒಬ್ಬ ವ್ಯಕ್ತಿ ಬಂದಿದ್ದಾನೆ. ಆ ವ್ಯಕ್ತಿ ಬಂದ ನಾವು ಒಂದು ಪ್ರಶ್ನಾಶಾಸ್ತ್ರ ಹಾಕಿದ್ದೀವಿ. ಅವನು ಒಂದು ಪ್ರಶ್ನೆ ಕೇಳ್ತಿದ್ದಾನೆ ಅವ್ರ ತಮ್ಮನ ಬಗ್ಗೆ ಅಂತ ಅನ್ಕೊಳ್ಳಿ. ಇವಾಗ ವ್ಯಕ್ತಿ ಬಂದು ಕೇಳಿದಾಗ ಅವ್ನ ಕುಂಭ ಲಗ್ನ, ಆ ವ್ಯಕ್ತಿ ಅಂದರೆ ಅವನ ಅವನ ಬಗ್ಗೆ ಒಂದನೇ ಭಾವದಿಂದ ಅವ್ನ ಲೆಕ್ಕಾಚಾರ ಮಾಡಿ ನಾವು ಹೇಳ್ಬೇಕಾಗತ್ತೆ. ಅವನ ಬಗ್ಗೆ ಕೇಳಿದ್ರೆ ಅವ್ರ ತಮ್ಮನ ಬಗ್ಗೆ ಕೇಳ್ತಿದ್ದಾನೆ ಅಂತಂದ್ರೆ ನಾವೇನು ಮಾಡ್ತೀವಿ, ಲಗ್ನದಿಂದ ಮೂರನೇ ಭಾವನ ಲಗ್ನವಾಗಿ ಮಾಡ್ಕೊತೀವಿ. ಅಂದರೆ ಮೇಷ ರಾಶಿನ ಮೂರನೇ ಭಾವವಾಗಿ ಬರುತ್ತೆ ಕುಂಭ ಲಗ್ನದಿಂದ. ಇಲ್ಲಿ ಲಗ್ನ ಮಾಡ್ಕೊಂಡು ಮೇಷ ರಾಶಿನ ಲಗ್ನ ಮಾಡ್ಕೊಂಡು ಇಲ್ಲಿಂದ ಅವ್ರ ತಮ್ಮನ ಬಗ್ಗೆ ವಿಚಾರವನ್ನು ತಿಳ್ಕೊಬೋದು. ಓಕೆನಾ? ಅವನ ಜಾಬ್ ಬಗ್ಗೆ ಆಗಿರ್ಬೋದು, ಅವನ ಮದುವೆ ವಿಚಾರಗಳಾಗಿರ್ಬೋದು, ಎನಿ ಒನ್ ಕ್ವಶನ್ಗಳು ಸಹಿತ ತಿಳ್ಕೊಬೋದು. ಅದೇ ರೀತಿ ಆ ಪ್ರಶ್ನೆಕರ್ತ ಬಂದಿಯಾನೆ ನಾಲ್ಕನೇ ಭಾವದ ಪ್ರಶ್ನೆ ಕೇಳಿದೆ, ಅವ್ರ ತಾಯಿ ಬಗ್ಗೆ ಪ್ರಶ್ನೆ ಕೇಳ್ತೀನಿ ಅಥವಾ ಪ್ರಾಪರ್ಟಿ ಬಗ್ಗೆ ಪ್ರಶ್ನೆ ಕೇಳ್ತೀನಿ ಅನ್ಕೊಳ್ಳಿ. ಅವ್ರ ತಾಯಿ ಬಗ್ಗೆ ಕೇಳ್ತಿದ್ದಾರೆ ಅಂತ ಅಂದಾಗ ಇವಾಗ ನಾಲ್ಕನೇ ಭಾವನ ಲಗ್ನ ಮಾಡ್ಕೊಂಡು ಇಲ್ಲಿಂದ ಅವ್ರ ತಾಯಿ ಆರೋಗ್ಯ ವಿಚಾರ ಆಗಿರ್ಬೋದು, ದುಡ್ಡು ಕಾಸು ವಿಚಾರ ಆಗಿರ್ಬೋದು, ಪ್ರೊಫೆಷನ್ ವಿಚಾರ ಆಗಿರ್ಬೋದು, ಅವ್ರ ಮದುವೆ ವಿಚಾರ ಆಗಿರ್ಬೋದು, ಪ್ರತಿಯೊಂದು ವಿಚಾರ ಸಹಿತ ನಾವು ತಿಳ್ಕೊಬೋದು.
ಅವಾಗ ವ್ಯಕ್ತಿ ಬಂದೇನೆ ಅವ್ರ ಹೆಂಡತಿ ಬಗ್ಗೆ ಕೇಳ್ತೀಯಾನೆ ಅಂತ ಅಂದಾಗ ಏಳನೇ ಭಾವನ ಲಗ್ನ ಮಾಡ್ಕೊತೀವಿ. ಏಳನೇ ಭಾವನ ಲಗ್ನ ಮಾಡ್ಕೊತೀವಿ. ಇವಾಗ ಕುಂಭ ಲಗ್ನಕ್ಕೆ ಸಪ್ತಮ ಸ್ಥಾನ ಬಂದು ಸಿಂಹ ಲಗ್ನ ಬೀಳುತ್ತೆ. ಇವಾಗ ಇಲ್ಲಿ ಲಗ್ನ ಮಾಡ್ಕೊಂಡು ಇಲ್ಲಿಂದ ಅವರ ಕುಟುಂಬದ ಬಗ್ಗೆ ಆಗಿರ್ಬೋದು, ಅವ್ರ ಎಜುಕೇಷನ್ನು, ಅವ್ರ ಕ ಅವ್ರದ್ದೇನು, ಅವ್ರ ಅವ್ರ ಸ್ವಭಾವ ಏನು ಎತ್ತ, ಅವ್ರ ಪ್ರೊಫೆಷನ್ ಹೇಗೆ, ಅವ್ರ ಇನ್ಕಮ್ ರಿಲೇಟೆಡ್ ಈ ಥರ ವಿಚಾರಗಳನ್ನು ನಾವು ತಿಳ್ಕೊಬೋದು. ಈ ಕಾನ್ಸೆಪ್ಟು ನಮ್ಮ ಸಿಸ್ಟಮಲ್ಲಿ ಮಾತ್ರನೇ ಸಿಗೋದು, ಬೇರೆ ಎಲ್ಲೂ ನಿಮಗೆ ಇದು ಸಿಗಲ್ಲ. ಬರೆದಿಟ್ಕೊಂಬಿಡಿ, ಎಲ್ಲೂ ಇದು ನಿಮಗೆ ಸಿಗಲ್ಲ. ಇದು ಯಾವ ರೀತಿ ನೋಡಬೇಕು ಅನ್ನೋದು ನಾನು ಹೇಳ್ಕೊಡ್ತೀನಿ. ಇವಾಗ ಈ ರಾಶಿ ಕುಂಡಲಿ ಪ್ರಕಾರ ನೋಡೋದಲ್ಲ, ಈ ಕಾನ್ಸೆಪ್ಟಲ್ಲಿ ನೀವು ನೋಡೋಕೆ ಹೋದ್ರೂ ಸಹಿತ ಕೆಲವೊಂದ್ಸಲ ತಪ್ಪಾಗುವಂಥ ಸಾಧ್ಯತೆ ಇದೆ. ಏನಕ್ಕೆ ಅಂತ ಹೇಳ್ತೀನಿ. ಇವಾಗ ನೋಡಿ, ಹ್ಮ್, ಲಗ್ನ ಬಂದು ಕುಂಭ ಲಗ್ನ ಬಿದ್ದಿದೆ ಅಂತ ಅಂದ್ಕೊಳ್ಳಿ. ಇವಾಗ ವ್ಯಕ್ತಿ ಬಂದ ಒಂದು ಪ್ರಶ್ನೆ ಕೇಳ್ದ, ಈ ಲಗ್ನ ಬಂದು ಮಿನಿಮಮ್ ಎರಡು ಅವರ್ ಇರುತ್ತೆ. ಕುಂಭ ಲಗ್ನ ಅನ್ನೋದು ಪ್ರತಿ ಎರಡು ಅವರ್ಗೆ ಒಂದು ಲಗ್ನ ಚೇಂಜ್ ಆಗ್ತಾ ಇರುತ್ತೆ. ಈ ಎರಡು ಅವರಲ್ಲಿ ನಿಮಗೆ ಒಂದು ಈ ಪ್ರಶ್ನೆ ಶಾಸ್ತ್ರ ಬಂದು ಆಗುತ್ತಾ ಆಗಲ್ಲ ಅಂತ ತಿಳಿಸ್ಕೊಡೋಕ್ಕೆ ಟೈಮ್ ಎಷ್ಟು ಬೇಕು? ಒಂದು ಐದರಿಂದ ಹತ್ತು ನಿಮಿಷ ಟೈಮ್ ಹಿಡಿಯುತ್ತಾ. ಒಬ್ಬ ವ್ಯಕ್ತಿ ಬಂದ ಒಂದೇನು ಹೇಳ್ತಾನೆ, ಇಂಥ ಸಮಸ್ಯೆ ಅಂತ ಹೇಳ್ತಾನೆ. ಆ ಸಮಸ್ಯೆಗೆ ಯಾವ ಭಾವ ನೋಡಬೇಕು, ಆ ಯಾವ ಗ್ರಹ ನೋಡ್ಬೇಕಂತ ನಿಮ್ಗೆ ಗೊತ್ತಾಗುತ್ತೆ. ಹೇಳಿ ಕಳಿಸೋ ಅಷ್ಟಿಗೆ ಅದು ಆಗುತ್ತಾ ನಡಿ ಆಗುತ್ತಾ ಆಗಲ್ವಾ, ನಡೆಯುತ್ತಾ ನಡೆಯಲ್ವಾ, ನೆರವೇರುತ್ತಾ ನೆರವೇರಲ್ವಾ ಅಂತ ತಿಳಿಸ್ಕೊಡೋಕ್ಕೆ ಎಷ್ಟೋ ಟೈಮ್ ಬೇಕು ನಿಮ್ಗೆ? ಐದರಿಂದ ಟೆನ್ ಮಿನಿಟ್ಸ್ ಸಾಕು. ಟೆನ್ ಮಿನಿಟ್ಸಲ್ಲಿ ನೀವು ಇದನ್ನು ಹೇಳ್ಬೋದು. ನೀವು ಅದೇ ವೇದಿಕೆಯಲ್ಲಿ ನೀವು ಎಲ್ಲ ಗ್ರಹ ಸ್ಥಿತಿಗಳೆಲ್ಲ ನೋಡ್ಕೊಂಡು, ಇವನ್ ದೃಷ್ಟಿಲಿದೆ, ಇವನು ಅವನ ಮೇಲೆ ದೃಷ್ಟಿ ಮಾಡ್ತೀನಿ, ಇವ್ನು ಇವನ ಮೇಲೆ ದೃಷ್ಟಿ ಮಾಡ್ತೀಯಾನೆ, ಇವನು ಈ ಭಾವದಲ್ಲಿದ್ದಾನೆ, ಇವನು ಸ್ವಂತ ಮನೆ ಇದು, ಆ ಮನೆ ಇದು, ಇವೆಲ್ಲ ನೀವು ಕತೆ ಕವನಗಳೆಲ್ಲ ನೀವು ನೋಡಿ ಹೇಳೋ ಅಷ್ಟಿಗೆ ತುಂಬ ಟೈಮ್ ಹಿಡಿಯುತ್ತೆ. ಕರೆಕ್ಟಾಗಿ ಫಲಗಳನ್ನ ನೀವು ಹೇಳೋಕ್ಕಾಗಲ್ಲ. ಓಕೆನಾ? ಕೆ ಪಿಲಿ ಬಂದಾಗ ಏನಾಗುತ್ತೆ, ನಾವು ನಿಮಗೆ ಕಾಂಬಿನೇಷನ್ಗಳನ್ನ ತಿಳಿಸ್ಕೊಟ್ಟಿರ್ತೀವಿ. ಇಂಥ ಕಾಂಬಿನೇಷನ್ ಬಂದರೆ ಈ ರೀತಿ ವರ್ಕ್ ಮಾಡುತ್ತೆ, ಇಂಥ ಕಾಂಬಿನೇಷನ್ ಬಂದರೆ ಈ ರೀತಿ ವರ್ಕ್ ಮಾಡುತ್ತೆ ಅನ್ನೋದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀವಿ. ಕ್ಲಾಸಿಗೆ ಬಂದು ಯಾರೆಲ್ಲ ಜಾಯ್ನ್ ಆಗ್ತಾರೋ ಅವ್ರಿಗೆ ಇವೆಲ್ಲ ತಿಳಿಸ್ಕೊಡ್ತೀವಿ. ಓಕೆನಾ? ಇವಾಗ ಇದನ್ನ ಇಲ್ಲಿ ಕೆ ಪಿ ಸಿಸ್ಟಮ್ ಪ್ರಕಾರ ಬರ್ತೀವಿ. ಓಕೆನಾ? ಇದೆಲ್ಲ ಪೂರ್ತಿ ಪ್ಲೇಸ್ ರೀಡರ್ ಭಾವ ಸಿಸ್ಟಮ್ ಪ್ರಕಾರನೇ ಕ್ಯಾಲ್ಕುಲೇಷನ್ ಆಗಿ ಬರುತ್ತೆ. ಇವಾಗ ಮಾಮೂಲಿ ವೇದಿಕ್ ಶಾಸ್ತ್ರ ಥರ ಇರಲ್ಲ. ಇಲ್ಲಿ ಬಂದಾಗ ಭಾವ ಲಿಂಕ್ಸ್ ಬರುತ್ತೆ, ಪ್ಲಾನೆಟ್ ಲಿಂಕ್ಸ್ ಅಂತ ಬರುತ್ತೆ, ಭಾವ ಲಿಂಕ್ಸ್ ಅಂತ ಬರುತ್ತೆ. ಇವಾಗ ವ್ಯಕ್ತಿ ಬಂದ ವ್ಯಕ್ತಿ ಬಂದು ನಿಮಗೆ ಒಂದನೇ ಭಾವದ ಪ್ರಶ್ನೆ ಅವ್ನು ಕೇಳ್ದ, ಅವನ ಬಗ್ಗೆ ಅವ್ನು ಕೇಳ್ದ ಅಂತಂದ್ರೆ ಒಂದನೇ ಭಾವದಿಂದ ಪೂರ್ತಿ ಹನ್ನೆರಡು ಭಾವದ ಬಗ್ಗೆ ನೀವು ಹೇಳ್ಬೋದು. ಆದರೆ ಅವ್ರ ತಾಯಿ ಬಗ್ಗೆ ನೀವು ಕೇಳ್ತಾ ಇದ್ದೀನಿ ಅಂತ ಅಂದಾಗ ಇಲ್ಲಿ ಮೇಲ್ಗಡೆ ನೋಡ್ಬೋದು, ಟಾಪಲ್ಲಿ ಭಾವ ಒನ್ ಅಂತ ಇದೆ. ಇದನ್ನ ಭಾವ ರೊಟೇಷನ್ ಥಿಯರಿ ಅಂತ ತಗೊಂತೀವಿ. ಈ ಭಾವ ರೊಟೇಷನ್ ಅಲ್ಲಿ ನಿಮಗೆ ಹನ್ನೆರಡು ಭಾವದ ಫಲಗಳು ಸಹಿತ ಆ ವ್ಯಕ್ತಿ, ಯಾರೊಬ್ಬ ವ್ಯಕ್ತಿ ಬಂದೇನೋ ಆ ವ್ಯಕ್ತಿಯಿಂದ ಆ ಭಾವದ ಪ್ರಶ್ನೆಗೆ ಲಗ್ನ ಮಾಡ್ಕೊಂಡು ನೋಡುವಂಥದ್ದು. ಇಲ್ಲಿ ಭಾವ ಒಂದು ಅಂತ ಇದೆ, ಆ ವ್ಯಕ್ತಿ ಬಗ್ಗೆ ಇವಾಗ ಬಂದಿರೋಂಥ ವ್ಯಕ್ತಿ, ಇವಾಗ ನಿಮ್ಮ ಹತ್ರ ಒಬ್ಬ ಪ್ರಶ್ನೆ ಕೇಳ್ತೇನೆ ಅಂತಂದ್ರೆ ಆ ವ್ಯಕ್ತಿ ಆ ವ್ಯಕ್ತಿ ಲ ಒಂದನೇ ಭಾವಕ್ಕೆ ಸೇರ್ತಾನೆ. ಆ ವ್ಯಕ್ತಿ ಬಂದು ನೀವು ಅವ್ರ ತಾಯಿ ಬಗ್ಗೆ ಕೇಳ್ತಾ ಇದ್ದಾನೆ ಅಂತಂದಾಗ ನೀವೇನು ಮಾಡಬೇಕು, ಇಲ್ಲಿ ಭಾವನ ಕ್ಲಿಕ್ ಮಾಡಿದ್ರೆ ಈ ಥರ ಭಾವಗಳು ಓಪನ್ ಆಗುತ್ತೆ. ಇದರಲ್ಲಿ ನಾಲ್ಕನೇ ಭಾವನ ಲಗ್ನವಾಗಿ ಮಾಡ್ಕೊಬೇಕು.
ಓಕೆ, ಈ ನಾಲ್ಕನೇ ಭಾವನ ಲಗ್ನ ಮಾಡ್ಕೊಂಡು ಇಲ್ಲಿಂದ ಅವ್ರ ಫಲಗಳನ್ನ ಹೇಳ್ಬೇಕಾಗತ್ತೆ. ಇಲ್ಲಿ ನೋಡ್ಬೋದು ಕಾಂಬಿನೇಷನ್ ಚೇಂಜ್ ಆಗುತ್ತೆ. ಇಲ್ಲಿ ಲಗ್ನ ಭಾವದ ಕಾಂಬಿನೇಷನ್ ಎಲ್ಲ ಚೇಂಜ್ ಆಗುತ್ತೆ. ಹನ್ನೆರಡು ಭಾವದ ಕಾಂಬಿನೇಷನ್ ಸಹಿತ ಚೇಂಜ್ ಆಗುತ್ತೆ. ಇವಾಗ ಅವ್ರ ತಾಯಿ ಬಗ್ಗೆ, ಅವ್ರ ತಾಯಿ ಆರೋಗ್ಯ ಹೇಗಿದೆ, ಅವ್ರ ದೈಹಿಕ ಲಕ್ಷಣದ್ದು ಸಮಸ್ಯೆ ಏನಾರು ಇದೆಯಾ, ಆರೋಗ್ಯದ ಸಮಸ್ಯೆ ಇದೆಯಾ, ಅವ್ರು ಯಾವ ರೀತಿ ಆಲೋಚನೆ ಮಾಡ್ತೀರಂದೆಲ್ಲ ನೀವಿಲ್ಲಿ ತಿಳ್ಕೊಬೋದು ಲಗ್ನ ಭಾವದಿಂದ. ಅವರ ಫೈನಾನ್ಸ್ ಯಾವ ರೀತಿ ಇದೆ ಎರಡನೇ ಭಾವದಿಂದ ತಿಳ್ಕೊಬೋದು. ಅದೇ ರೀತಿ ಅವ್ರೇನಾದ್ರು ಜಾಬ್ ಗೀಬಿಗೆ ಏನಾದ್ರು ಹೋಗ್ತಾ ಇದ್ದಾರೆ, ಅವ್ರದ್ದು ಒಂದು ಒಂದು ಏನೋ ಜಾಬ್ ಆಗಬೇಕಾಗಿದೆ ಅಥವಾ ಏನೋ ಒಂದಿದ್ರೆ ನೀವು ತಿಳ್ಕೊಬೋದು. ಆರನೇ ಭಾವನ ಚೆಕ್ ಮಾಡ್ಬೋದು, ಪ್ರೊಫೆಷನ್ ಹತ್ತನೇ ಭಾವನ ಚೆಕ್ ಮಾಡ್ಬೋದು. ಈ ರೀತಿ ಅವ್ರ ಮ್ಯಾರೇಜ್ ಲೈಫ್ ಯಾವ ರೀತಿ ಇದೆ, ಇವಾಗ ನಮ್ಮ ತಾಯಿಯವ್ರ ಮ್ಯಾರೇಜ್ ಲೈಫ್ ಚೆನ್ನಾಗಿಲ್ಲ, ಗಂಡ ಹೆಂಡತಿ ಮೇಲೆ ಸ್ವಲ್ಪ ಸಮಸ್ಯೆ ಇದೆ ಅಂತ ಮಕ್ಕಳು ಫೋನ್ ಮಾಡಿ ಕೇಳ್ತಾರೆ. ಅವಾಗ ಏಳನೇ ಭಾವನ ಚೆಕ್ ಮಾಡ್ಬೋದು ಏನಾಗ್ತಿದೆ ಅಂತ. ಮತ್ತು ದಶಾಭುಕ್ತಿಗೆ ಹೋಗ್ಬೋದು, ದಶಾಭುಕ್ತಿಲೂ ಸಹಿತ ಹೋಗಿ ನಾವು ಇದನ್ನು ತಿಳ್ಕೊಬೋದು. ಇವಾಗ ಇದೇ ವ್ಯಕ್ತಿ ತನ್ನ ಹೆಂಡತಿ ಬಗ್ಗೆ ಕೇಳ್ದ ಅಂತ ಅನ್ಕೊಳ್ಳಿ. ಇವಾಗ ಪ್ರಶ್ನಾಕರ್ತ ಒಂದನೇ ಭಾವ, ಇಲ್ಲಿ ನೋಡ್ಬೋದು ಪೂರ್ತಿ ಕಾಂಬಿನೇಷನ್ ಚೇಂಜ್ ಆಗುತ್ತೆ. ಲಗ್ನ ಭಾವಕ್ಕೂ ಇದಕ್ಕೆ ಪೂರ್ತಿ ಎಲ್ಲ ಕಾಂಬಿನೇಷನ್ ಚೇಂಜ್ ಆಗುತ್ತೆ. ಇವಾಗ ನೋಡಿ, ಲಗ್ನ ಭಾವಕ್ಕೆ ಒಂದು ಐದು ಏಳು ಹನ್ನೊಂದು ಕನೆಕ್ಟಿವಿಟಿ ಇದೆ. ಆವಾಗಲೇ ನಾಲ್ಕನೇ ಭಾವಕ್ಕೆ ನಾಲ್ಕು ಆರು ಹನ್ನೆರಡು ಕನೆಕ್ಟಿವಿಟಿ ಇತ್ತು. ಇವಾಗ ಈ ವ್ಯಕ್ತಿ ಏಳನೇ ಭಾವದ ಪ್ರಶ್ನೆ ಕೇಳಿದ, ಅವ್ರ ಹೆಂಡತಿ ಬಗ್ಗೆ ಕೇಳಿ, ಪಾರ್ಟ್ನರ್ ಬಗ್ಗೆ ಕೇಳ್ತಾ ಇದ್ದಾನೆ. ಇವಾಗ ಪಾರ್ಟ್ನರ್ ಬಗ್ಗೆ ನಾವು ತಿಳ್ಕೊಬೇಕು ಅಂತ ಅಂದಾಗ ಏಳನೇ ಭಾವಕ್ಕೆ ಲಗ್ನ ಮಾಡ್ಕೊಂಡು ನೋಡ್ತೀವಿ. ಇಲ್ಲಿ ನೋಡ್ಬೋದು, ಈ ಸೈಡಲ್ಲಿ ಕುಂಡಲಿಲಿ ಬಂದಾಗ ಲಗ್ನ ಇಲ್ಲಾಗಿದೆ ನೋಡಿ. ಕುಂಭ ಲಗ್ನದಲ್ಲೇ ತಾನೇ ಈ ವ್ಯಕ್ತಿ ಬಂದು ಪ್ರಶ್ನೆ ಕೇಳಿದ್ದು. ಇವಾಗ ಲಗ್ನ ಭಾವ ರೊಟೇಷನ್ ಥರ ಇದು. ಏಳನೇ ಭಾವಕ್ಕೆ ಲಗ್ನ ಬಿದ್ದಿದೆ, ಗೀಟ್ ನೋಡ್ಬೋದು, ಇಲ್ಲಿ ಲಗ್ನ ಬಿದ್ದಿದೆ. ಇಲ್ಲಿಂದ ಪ್ರತಿಯೊಂದು ಕ್ಯಾಲ್ಕುಲೇಷನ್ ಕ್ಯಾಲ್ಕುಲೇಟನ್ ಆಗುತ್ತೆ ಕ್ಯಾಲ್ಕುಲೇಷನ್ ಆಗುತ್ತೆ. ಇವಾಗ ಏಳನೇ ಭಾವನ ಲಗ್ನ ಮಾಡ್ಕೊಂಡಿದ್ದೀವಿ. ಇಲ್ಲಿಂದ ನಾವು ಇವಾಗ ಅವರ ಜೀವನದ ಫಲಗಳನ್ನ ಹೇಳುವಂಥದ್ದು, ಅವ್ರ ಹೆಂಡತಿ ಬಗ್ಗೆ ತಿಳ್ಕೊಳ್ಳುವಂಥದ್ದು. ಒಂದು ಐದು ಏಳು ಹನ್ನೊಂದು. ಇವಾಗ ಆ ಆ ವ್ಯಕ್ತಿ ಹೆಂಡತಿ ಹೆಂಡತಿ ಯಾವ ರೀತಿ ಇದ್ದಾಳೆ, ಅವಳ ಸ್ವಭಾವ ಏನು ಅನ್ನೋದು ಲಗ್ನ ಭಾವ ತಿಳಿಸ್ಕೊಡುತ್ತೆ. ಹೆಂಡತಿ ಫಲ ಒಂದು ಇದು ಫೈನಾನ್ಸ್ ವಿಚಾರ ಯಾವ ರೀತಿ ಇದೆ, ಅವ್ರ ಸೇವಿಂಗ್ಸ್ ಯಾವ ರೀತಿ ಇದೆ ಏನು ತಿಳ್ಕೊಬೋದು. ಅಥವಾ ಅವ್ರ ಮಕ್ಕಳು ಜೀವನ, ನನ್ನ ಹೆಂಡತಿಗೆ ಮಗು ಆಗ್ತಿಲ್ಲ, ಏನಾದ್ರು ಸಮಸ್ಯೆ ಇದೆಯಾ ಅವಳಿಗೆ, ಐದನೇ ಭಾವ ಚೆಕ್ ಮಾಡಿ. ಅಥವಾ ಜಾಬಿಗೆ ಹೋಗ್ತಿದ್ದಾಳೆ, ಜಾಬ್ ವಿಚಾರದಲ್ಲಿ ಏನೋ ಸಮಸ್ಯೆ ಇದೆ, ತೊಂದರೆ ಇದೆ, ಅಥವಾ ಏನಾದ್ರು ಒಂದು ಮೇಲೆ ಹೋಗ್ಬೋದಾ, ಟಾಪ್ ಲೆವೆಲಿಗೆ ಹೋಗ್ಬೋದಾ ಅಂದಾಗ ಆರನೇ ಭಾವ ಹತ್ತನೇ ಭಾವ ಎಲ್ಲ ಚೆಕ್ ಮಾಡಿ, ಟೆಂತ್ ಭಾವ ಪ್ರೊಫೆಷನ್ ಚೆಕ್ ಮಾಡಿ. ಮತ್ತು ನನಗೂ ನನ್ನ ಹೆಂಡತಿಗೆ ಏನೋ ಒಂದು ಸಮಸ್ಯೆ ಇದೆ ಅಂತ ಅಂದಾಗ ಲಗ್ನ ಭಾವಕ್ಕೆ ಮತ್ತು ಸಪ್ತಮ ಸ್ಥಾನ ಎರಡನ್ನೂ ಚೆಕ್ ಮಾಡಿ ಫಲಗಳನ್ನ ನಾವು ತಗೊಬೋದು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅಕ್ಯುರೇಸಿ ಇದರೊಳಗೆ ಬರುತ್ತೆ. ಈ ರೀತಿ ಫಲಗಳನ್ನ ನಾವು ಹೇಳೋದ್ರಿಂದ ನಿಮಗೆ ಬೆನಿಫಿಟ್ ಜಾಸ್ತಿ ಇರುತ್ತೆ. ನಾವು ಮಾಮೂಲಿ ವೇದಿಕ್ ಪ್ರಕಾರನೂ ನೋ ನೋಡ್ಬೋದು, ವೇದಿಕಲ್ಲೂ ಸಹಿತ ಇದೇ ಥರನೇ ಭಾವ ರೊಟೇಷನ್ ಅಂತ ಮಾಡ್ತಾರೆ. ಲಗ್ನ ಮಾಡ್ಕೊಂಡು ಬರೋಂಥ ವ್ಯಕ್ತಿ ಪ್ರಶ್ನೆ ಮಾಡ್ಕೊಂಡು ಪ್ರತಿಯೊಂದು ಲಗ್ನ ಲಗ್ನ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ನೋಡ್ತಾರೆ. ಇದನ್ನು ಭಾವದ ಭಾವ ಅನ್ಬೋದು, ಎಲ್ಲ ನೋಡ್ತಾರೆ. ಬಟ್ ಇಲ್ಲೇನಾಗುತ್ತೆ ಅಂದರೆ, ಗ್ರಹ ಕೂತಿರೋಂಥ ಜಾಗದಿಂದ ಫಲಗಳನ್ನ ತಗೊಳ್ಳೋದ್ರಿಂದ ನಿಮಗೆ ಅಷ್ಟು ಅಕ್ಯುರೇಸಿ ಬರುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಬಟ್ ಕೆ ಪಿಲಿ ನಿಮಗೆ ಏನಾಗುತ್ತೆ, ಸಬ್ಲಾಡ್ ಲೆವೆಲ್ಲಿಗೆ ಹೋಗಿ ಕ್ಯಾಲ್ಕುಲೇಟ್ ಮಾಡ್ಕೊಂಡು ನಿಮಗೆ ಅದು ನೀಟಾಗಿ ಇಂಥದ್ದೇ ಹಿಂಗೆ ಆಗ್ತಿದೆ, ಅದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಸೂಕ್ಷ್ಮವಾಗಿ ತಿಳ್ಕೊಬೋದು. ಇಲ್ಲಿ ಮೇಲ್ಮೇಲೆ ತಿಳ್ಕೊಳ್ಳೋದಾಗುತ್ತೆ, ಅಲ್ಲಿ ಸೂಕ್ಷ್ಮವಾಗಿ ತಿಳ್ಕೊಳ್ಬೋದು. ಓಕೆನಾ? ಎರಡೂ ಕಡೆನೂ ತಿಳ್ಕೊ ತಿಳ್ಕೊಳ್ಳೋ.
ಆಗಲ್ಲ ಅಂತಲ್ಲ, ಬಟ್ ಸೂಕ್ಷ್ಮವಾಗಿ ಹಂಡ್ರೆಡ್ ಪರ್ಸೆಂಟ್ ಏನಾಗಿದೆ ಅವರಿಗೆ, ಏನು ನಡೀತಿದೆ, ಅವ್ರು ನೆರವೇರುತ್ತಾ ನೆರವೇರಲ್ಲ ತಿಳ್ಕೊಬೇಕು ಅಂತಂದರೆ ಇದೊಂದೇ ಒಂದು ಸಾಕು ಟೈಮ್ ಚಾರ್ಟ್. ಯಾರಿಗೆ ಬರ್ತ್ ಟೈಮ್ ಅವಶ್ಯಕತೆ ಇಲ್ಲ, ಅವ್ರ ಜನ್ಮ ದಿನಾಂಕ ಕರೆಕ್ಷನ್ ಮಾಡೋ ಅವಶ್ಯಕತೆ ಇಲ್ಲ, ಬರ್ತ್ ಟೈಮ್ ಕರೆಕ್ಷನ್ ಮಾಡೋ ಅವಶ್ಯಕತೆ ಇಲ್ಲ, ಏನೂ ಬೇಕಾಗಿಲ್ಲ. ಜಸ್ಟ್ ನೀವು ಬರ್ತೀರಾ, ಒಂದು ಪ್ರಶ್ನೆ ಕೇಳ್ತೀರಾ, ಆ ಪ್ರಶ್ನೆಗೆ ಆಗುತ್ತಾ ಇಲ್ಲ ಅನ್ನೋ ತಿಳ್ಕೊಬೋದು. ಯಾವ ಪ್ರಶ್ನೆ ಬೇಕಾದ್ರೂ ತಗೊಳ್ಳಿ, ಅದು ನೆರವೇರುತ್ತಾ ನೆರವೇರಲ್ಲ, ಏನು ಸಮಸ್ಯೆ ಅಂತ ತಿಳ್ಕೊಂಡು ಹೋಗ್ಬೋದು. ಇವಾಗಿನ ಪರಿಸ್ಥಿತಿ ಹೇಗಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಪರಿಹಾರಗಳು. ಪರಿಹಾರ ಇಲ್ದಲೆ ಏನಿಲ್ಲ, ಪರಿಹಾರಗಳು ಇರ್ತವೆ. ಆ ಪರಿಹಾರ ತಕ್ಕಂಗೆ ನಾವು ಫಲಗಳನ್ನು ನಾವು ಸಹಿತ ನಾವು ಕೊಡಬೇಕಾಗತ್ತೆ. ಸಮಸ್ಯೆಗೆ ತಕ್ಕಂತೆ ಪರಿಹಾರಗಳನ್ನು ಕೊಡಬೇಕಾಗತ್ತೆ. ಸಾರಿ, ಓಕೆನಾ? ಇಷ್ಟರ ಎಲ್ಲ ಮಾಹಿತಿಗಳು ಇದೆ. ಇಷ್ಟೊಂದೆಲ್ಲ ಇಂಥ ವಿಚಾರಗಳನ್ನ ಕಲ್ತ್ಕೊಳ್ಳಿ ಅಂತಂದರೆ ಯಾರೂ ಸಹಿತ ಮುಂದೆ ಬರಲ್ಲ ಕಲಿಯೋಕ್ಕೆ. ಬರೀ ವಿಡಿಯೋ ಮಾತ್ರ ನೋಡ್ತೀರಾ, ಬಟ್ ಯಾರು ಸಹಿತ ಕಲಿಯೋಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ದಯವಿಟ್ಟು ಕಲ್ತ್ಕೊಳ್ಳಿ, ತುಂಬಾ ಬೆನಿಫಿಟ್ ಇದೆ. ನಿಮ್ಮ ನಿಮ್ಮ ಬಗ್ಗೆ ಆಗಿರ್ಬೋದು, ನಿಮ್ಮ ಹೆಂಡತಿ ಮಕ್ಕಳ ಬಗ್ಗೆ ಆಗಿರ್ಬೋದು, ನಿಮ್ಮ ತಂದೆ ತಾಯಿ ಬಗ್ಗೆ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನೀವು ಇದೆಲ್ಲದನ್ನು ಪ್ರೆಡಿಕ್ಟ್ ಮಾಡ್ಬೋದು. ಇದನ್ನೆಲ್ಲ ಕಲ್ತ್ಕೊಳ್ಳಿ. ಪ್ರತಿಯೊಬ್ಬರು ಕಲ್ತ್ಕೊಳ್ಳೋ ಅಂಥ ವಿದ್ಯೆ ಇದು. ಇದನ್ನು ಕಲ್ತ್ಕೊಂಡ್ರೆ ನಿಮಗೆ ಬೆನಿಫಿಟ್ ಜಾಸ್ತಿ. ತುಂಬ ಕಡಿಮೆ ಅಮೌಂಟ್ ಇದೆ, ಏಳು ಸಾವಿರದ ಐನೂರು ರೂಪಾಯಿ ದೊಡ್ಡ ವಿಚಾರನೇ ಅಲ್ಲ. ಇದನ್ನೆಲ್ಲ ಬೇಕಾದ್ರೆ ನೀವು ಹದಿನೈದು ದಿವಸಕ್ಕೆ ಡಿವೈಡೆಡ್ ಮಾಡ್ಕೊಳ್ಳಿ. ಒಂದು ದಿವಸಕ್ಕೆ ನೀವು ಎಷ್ಟು ಕೊಟ್ಟು ಕಲಿತಿದ್ದೀರ ಅಂತ ಡಿವೈಡೆಡ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಏನು ಅಲ್ಲ ನೀವು ಕೊಡುವಂಥದ್ದು. ಇದರೊಳಗೆ ತುಂಬ ವಿಚಾರ ಕೊಡ್ತಿದ್ದೀನಿ ನಾನು. ಪೋಸ್ಟರ್ ಇದೆ, ಪೋಸ್ಟರ್ ನೋಡಿ ನಿಮಗೆ ಅದರೊಳಗೆ ಎಜುಕೇಷನ್ ಬಗ್ಗೆ, ಜಾಬು ಬಗ್ಗೆ ಆಗಿರ್ಬೋದು, ಮ್ಯಾರೇಜ್ ಲೈಫ್ ಬಗ್ಗೆ ಆಗಿರ್ಬೋದು, ಲಿಟಿಗೇಷನ್ ಬಗ್ಗೆ ಆಗಿರ್ಬೋದು, ಹೆಲ್ತ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಒಬ್ಬ ಒಬ್ಬ ಮನುಷ್ಯನ ಜೀವನದಲ್ಲಿ ಏನೆಲ್ಲ ನಡೆಯುತ್ತೆ ವಿಚಾರಗಳು, ಅದೆಲ್ಲದ್ರ ಬಗ್ಗೆ ನಾವು ತಿಳ್ಕೊಬೋದಾ ಜ್ಯೋತಿಷ್ಯದಲ್ಲಿ? ನೀವು ನಾಲ್ಕು ಜನ ಕೇಳ್ಬೋದಾ? ಇಂಟ್ರೆಸ್ಟ್ ಇರೋ ಸುಮಾರು ಜನ ನೋಡ್ತೀರಾ, ಒಂದು ಆರುನೂರು ಏಳ್ನೂರು ಜನ ನೋಡ್ತೀರಾ ವೀಡಿಯೋಸ್ಗಳು. ಜಾಯ್ನ್ ಆಗೋರು ತುಂಬಾ ಕಡಿಮೆ. ಓಕೆ, ಸುಮ್ಮನೆ ನೀವು ನೋಡ್ಕೊತಾನೆ ಕೂತ್ಕೊಂಡಿದ್ರೆ ಈ ಕಾಲಕ್ಕೆ ಕಲಿಯಲ್ಲ. ಕಲ್ತ್ಕೊಳ್ಳಿ, ಬಂದು ಒಂದು ಬೇಸಿಕ್ಕಿಂದ ಕಲ್ತ್ಕೊಂಡಾಗ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪು ತುಂಬ ಸೀಕ್ರೆಟ್ ವಿಚಾರಗಳನ್ನ ನಾವು ಇದ್ರೊಳಗೆ ಹೇಳ್ಕೊಡ್ತೀವಿ. ಆವಾಗ ನಿಮಗೆ ಬೆನಿಫಿಟ್ ಜಾಸ್ತಿ ಆಗುತ್ತೆ. ಈ ಟೈಮ್ ಚಾರ್ಟಿಗೆ ಎಲ್ಲ ಹೋಗ್ತೀರಾ? ಓಕೆ, ನಮ್ಮ ಹತ್ರ ಕಲೀಲೇಬೇಕಾ? ಈ ಟೈಮ್ ಚಾರ್ಟನ್ನು ನೀವು ಕಲ್ತ್ಕೋಬೇಕು, ಅದ್ರ ಬಗ್ಗೆ ಒಂದು prashnashastra ಹಾಕಬೇಕು. ಹಂಡ್ರೆಡ್ ಪರ್ಸೆಂಟ್ ವೇದಿಕೆಗಿಂತ ಕೆ ಪಿ prashnashastra one to two forty ನೈನಿಗಿಂತ ತುಂಬ ಅಕ್ಯುರೇಸಿ ಬರುತ್ತೆ, ತುಂಬ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಇದಕ್ಕೆಲ್ಲ ಹೋಗ್ತೀರಾ, ಎಲ್ಲೋ ಕಲಿತೀರಾ, ನಿಮಗೆ ಆ್ಯಪ್ ಅಂತೂ ಸಿಗಲ್ಲ. ನೀವು ಕಲ್ತ್ಕೊಂಡ್ರೆ ಮಾಡ್ದೆ ನಿಮಗೆ ಆ್ಯಪ್ ಸಿಗೋದು. ಓಕೆ, ಹಾಗಾಗಿ ನಾನು ನಿಮಗೆಲ್ಲ ಹೇಳ್ತಿದ್ದೀನಿ. ಇದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ವಿಚಾರಗಳನ್ನ ಕಲ್ತ್ಕೊಬೋದು. ನಿಮ್ಮ ನಿಮ್ಮ ಜಾತಕಗಳನ್ನ ಯಾವ ರೀತಿ ನೋಡೋದು, ಯಾವ ರೀತಿ ಬರ್ತ್ ಟೈಮ್ ಕರೆಕ್ಷನ್ ಮಾಡೋದಾಗಿರ್ಬೋದು, ತುಂಬ ವಿಚಾರಗಳಿದೆ, ಕಲ್ತ್ಕೊಳ್ಳಿ. ಇದೇ ತಿಂಗಳು ಹನ್ನೆರಡನೇ ತಾರೀಕು ಕೆ ಪಿ ಜ್ಯೋತಿಷ್ಯ ತರಗತಿಗಳ ಕ್ಲಾಸಸ್ ಇದೆ, ಪ್ರತಿ ತಿಂಗಳು ಇರುತ್ತೆ. ಕಲ್ತ್ಕೊಳ್ಳೋರು ಇಂಟ್ರೆಸ್ಟ್ ಇರೋಂಥ ವ್ಯಕ್ತಿಗಳು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವು ಕಲ್ತ್ಕೊತೀರಾ, ಕಲ್ತ್ಕೊಂಡು ನಾಲ್ಕು ಜನಕ್ಕೆ ನೀವು ಹೇಳೋ ಥರ ನೀವು ಆಗ್ತೀರಾ, ಬೇಕಾದ್ರೆ ನೋಡಿ. ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.